Bollywood ನಟ ವಿಕ್ಕಿ ಕೌಶಲ್, ಸೂಪರ್ ಸ್ಟಾರ್ ಶಾರುಖ್ ಖಾನ್ ಮತ್ತು ಖ್ಯಾತ ಚಿತ್ರ ನಿರ್ಮಾಪಕ ಕರಣ್ ಜೋಹರ್ ಅವರೊಂದಿಗಿನ International Indian Film Academy Awards ನಡೀತಾ ಇದೆ. 2024ರ ನಿರೂಪಕರಾಗಿ ಸೇರಿಕೊಳ್ಳಲಿದ್ದಾರೆ. ಭಾರತೀಯ ಚಿತ್ರರಂಗವನ್ನು ಅಭಿನಂದಿಸುವ ಪ್ರತಿಷ್ಠಿತ ಪ್ರಶಸ್ತಿ ಸಮಾರಂಭವು ಸೆಪ್ಟೆಂಬರ್ 27ರಿಂದ 29ರವರೆಗೆ ಅಬುಧಾಬಿಯಾಸ್ನಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸಿದ್ಧಾಂತ ಚತುರ್ವೇದಿ ಮತ್ತು ಅಭಿಷೇಕ್ ಬ್ಯಾನರ್ಜಿ IIFA ರಾಕ್ಸ್ 2024ರ ಹೋಸ್ಟ್ಗಳಾಗಿ ಮಿಂಚಲಿದ್ದಾರೆ. ಹೋಸ್ಟಿಂಗ್ ಲೈನಪ್ಗೆ ಕೌಶಲ್ ಅವರ ಸೇರ್ಪಡೆಯು ಜನಪ್ರಿಯ ಈವೆಂಟ್ಗೆ ಹೆಚ್ಚಿನ ಸ್ಟಾರ್ ಪವರನ್ನು ತರುತ್ತದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಈ ಸುದ್ದಿಯನ್ನು ವಿಕ್ಕಿ ಅವರೇ ಅಧಿಕೃತ ಇನ್ಸ್ಟಾಗ್ರಾಮ್ ಖಾತೆಯ ಮೂಲಕ ಪ್ರಕಟ ಮಾಡಿದ್ದಾರೆ. IIFA ರಾಕ್ಸ್ 2024ರ ಸೆಪ್ಟೆಂಬರ್ 27ರಿಂದ ಸೆಪ್ಟೆಂಬರ್ 29ರವರೆಗೂ 3 ದಿನಗಳವರೆಗೆ ಈ ಕಾರ್ಯಕ್ರಮ ಇರುತ್ತೆ. 4 ದಕ್ಷಿಣ ಭಾರತದ ಸಿನಿರಂಗವನ್ನು ಗೌರವಿಸಲು ಮೀಸಲಾಗಿರುವ IIFA ಸೆಪ್ಟೆಂಬರ್ 27ರಂದು ಪ್ರಾರಂಭವಾಗ್ತಾ ಇದೆ. ಮರುದಿನ ಸೆಪ್ಟೆಂಬರ್ 28 ಬಹು ನಿರೀಕ್ಷಿತ IIFA ರಾಕ್ಸ್ awards ರಾತ್ರಿ ನಡೆಯುತ್ತೆ, ನೈಟ್ ನಡೆಯುತ್ತೆ. ಅಲ್ಲಿ ಕೌಶಲ್ ಮತ್ತು ಖಾನ್ ಮತ್ತು ಜೋಹರ್ ಹೋಸ್ಟ್ಗಳಾಗಿ ಮಿಂಚಲಿದ್ದಾರೆ. ಈ ಕಾರ್ಯಕ್ರಮವು ಬಾಲಿವುಡ್ನಲ್ಲಿ ಶಾಹಿದ್ ಕಪೂರ್ ಸೇರಿದಂತೆ ದೊಡ್ಡ ಹೆಸರುಗಳನ್ನು ಸೆಳೆಯುವ ನಿರೀಕ್ಷೆ ಇದೆ. ಸೊ IIFA awards 2024ಕ್ಕೆ ಈಗ ದಿನಗಣನೆ ಆರಂಭ ಆಗಿದೆ. ಸೆಪ್ಟೆಂಬರ್ 27ರಿಂದ 29ರವರೆಗೂ, ಅಂದರೆ 3 ದಿನಗಳ ಕಾಲ ಭಾರತೀಯ ಸಿನಿಮಾ ಉತ್ಸವ ನಡೆಯುತ್ತೆ. ಹೋಸ್ಟ್ಗಳಾಗಿ ಸಿದ್ಧಾಂತ ಚತುರ್ವೇದಿ, ಅಭಿಷೇಕ್ ಬ್ಯಾನರ್ಜಿ, ಇನ್ನು ಶೋ ಹೋಸ್ಟರ್ ಆಗಿ ವಿಕ್ಕಿ ಕೌಶಲ್ ಅವರು ಕೂಡ ಸೇರಿಕೊಂಡಿದ್ದಾರೆ. ಶಾರುಖ್, ಕರಣ್ ಜೋಹರ್ ಜೊತೆ ವಿಕ್ಕಿ ಅವರ ವೈಭವ ಚೆನ್ನಾಗಿರುತ್ತೆ. ಸೊ ತೋಬಾ ತೋಬಾ ಅನ್ನುವಂಥ ಸಾಂಗ್ ಏನು ಬಂತಲ್ಲ ಇತ್ತೀಚೆಗೆ, ಆ ಟೈಮಲ್ಲಿ ಮೋಡಿ ಮಾಡಿರುವಂಥ ಸಾಂಗ್ ಅದು. ಸೊ ಅಬುಧಾಬಿಯ ಯಾಸ್ ದ್ವೀಪದಲ್ಲಿ ಸಿನಿಮಾ ಉತ್ಸವ ನಡೀತಾ ಇದೆ. ಶಾರುಖ್, ಕರಣ್ ಜೋಹರ್ ಮತ್ತು ವಿಕ್ಕಿ ಕೌಶಲ್ ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. IIFA awards 2024 ಈಗ ದಿನಗಣನೆ ಆರಂಭ ಆಗಿದೆ. 3 ದಿನಗಳ ಕಾಲ 27ರಿಂದ 29ರವರೆಗೂ ಭಾರತೀಯ ಸಿನಿಮಾ ಉತ್ಸವ ನಡೆಯುತ್ತೆ. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.